ನಿಜ ಜೀವನದಲ್ಲಿ ನಿಮ್ಮ ಮನೆಯಲ್ಲಿ ಮೆಡಿಸಿನ್ ಬಾಕ್ಸ್ ಬದಲಾಗಿ ಈ ಸ್ಕೆಚ್ ಪೆನ್ ಇದ್ದರೆ ಸಾಕು.
ಯಾವ ಕಾಯಿಲೆಗೆ ಯಾವ ಬಣ್ಣವನ್ನ ಎಲ್ಲಿ ಹಚ್ಕೊಳ್ಬೇಕು ಅಂತ ಅಷ್ಟೇ ಇರುತ್ತೆ.
Very simple and most effective ಮತ್ತು ರೂಟ್ ಕಾಸಿಂದ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಬೋದು. ಬಸವಾಕ್ಯೂ ಅಕಾಡೆಮಿಗೆ ಸ್ವಾಗತ.
ವಾಟ್ಸಪ್ಪಲ್ಲಿ ಆಯ್ತು ಕಳಿಸಿ ನನಗೆ.
ಔಷಧರಹಿತ ಜೀವನಕ್ಕಾಗಿ ಬಸವಾಕ್ಯೂ ಅಕಾಡೆಮಿ ಸುಮಾರು ವರ್ಷಗಳಿಂದ ಒಂದು ಸಂಶೋಧನೆಯಲ್ಲಿ ನಿರತವಾಗಿದೆ. ನಮ್ಮ ಪೂರ್ವಜರು ನಮಗೋಸ್ಕರ ಬಿಟ್ಟೋಗಿರ್ತಕ್ಕಂಥ ಸುಮಾರು ವೈದ್ಯ ಪದ್ಧತಿಗಳನ್ನು ಎಕ್ಕಿ ತೆಗೆದು ಅದನ್ನು ರೀಸರ್ಚ್ ಮಾಡಿ ಪುನಃ ಪುನಃ ಅದನ್ನು ವ್ಯಾಲಿಡೇಟ್ ಮಾಡಿ ನಿಮ್ಮ ಮುಂದೆ ತರ್ತಾ ಇದ್ದೀವಿ ಬಸವಾಕ್ಯೂ ಅಕಾಡೆಮಿ ಕಡೆಯಿಂದ. ಸೊ ಈ ಒಂದು ಅಕಾಡೆಮಿನಲ್ಲಿ ನಾವು ಅಕ್ಯುಪ್ರೆಷರ್, ಅಕ್ಯುಪಂಚರ್, ಒಂದು ಚೈನೀಸ್ ಫಿಲಾಸಫಿ ಆಗಿರ್ಬೋದು, ಮತ್ತು ಮರ್ಮ ಚಿಕಿತ್ಸೆ, ಆಯುರ್ವೇದ, ಇಂಡಿಯನ್ ಸೈನ್ಸ್ ಆಗಿರ್ಬೋದು, ಈ ಥರ ಸುಮಾರು ವಿದ್ಯೆಗಳನ್ನು ನಮ್ಮ ದಿನನಿತ್ಯ ಜೀವನದಲ್ಲಿ ಹೇಗೆ ಅಳವಡಿಕೆ ಮಾಡ್ಕೋಬೋದು, ಇದರಿಂದ ನಮ್ಮ ಚಿಕ್ಕ ಪುಟ್ಟ ಕಾಯಿಲೆಯಿಂದ ಹಿಡಿದು ಗಂಭೀರ ಕಾಯಿಲೆಗಳಿಂದ ಹೇಗೆ ಆಚೆ ಬರ್ಬೋದು, ಒಂದು ಆರೋಗ್ಯವಾದ ಮತ್ತು ಬಲವಾದ ಒಂದು ದೃಢ ಮನಸ್ಸಿನ ಒಂದು ಜೀವನ ಹೇಗೆ ಸಾಗಿಸ್ಬೋದು. ಸೊ ಇದು ತಮ್ಮೆಲ್ರಿಗೂ ಬೇಕಾಗಿರ್ತಕ್ಕಂಥ ವಿಷಯ. ಸೊ ಇದನ್ನು ಕಲಿಯೋಣ ಬಸವಾಕ್ಯೂ ಅಕಾಡೆಮಿ ಕಡೆಯಿಂದ. ಸೊ ನಾವು ಈ ಒಂದು ವಿಚಾರವಾಗಿ ಬಣ್ಣ ಚಿಕಿತ್ಸೆ ಅಂತ ಒಂದು ಬುಕ್ಕನ್ನು ರಿಲೀಸ್ ಮಾಡ್ತಾ ಇದ್ದೀವಿ ಹೊಸ ವರ್ಷದ ಪ್ರಯುಕ್ತ 2026 ಜನವರಿ ಮೊದಲನೇ ದಿನದಂದು. ಈ ಬುಕ್ಕುನಲ್ಲಿ ಸುಮಾರು 250ಕ್ಕಿಂತ ಹೆಚ್ಚು ಪ್ರೋಟೋಕಾಲ್ಸ್ ನಿಮಗೆ ಇದಿರುತ್ತೆ. ಸೊ ಎಲ್ಲಿ ಯಾವ ಕಲರ್ ಹಾಕೋದ್ರಿಂದ ನಿಮಗೆ ಯಾವ ಥರ ಬೆನಿಫಿಟ್ ಪಡಿಬೋದು. ಸೊ ನಾವು ಇವತ್ತು ನಿಜ ಜೀವನದಲ್ಲಿ ಏನಾಗ್ತಿದೆ ಅಂದರೆ ಜಸ್ಟ್ ರಿಲೀಫ್ ತೊಗೋತಾ ಇದ್ದೀವಿ. ಜಸ್ಟ್ ಟೇಕ್ ಒಂದು ಸೈನಸೈಟಿಸ್ ತಗೊಳ್ಳಿ, ನೆಗಡಿ ಆಗ್ತಿದೆ, ಸೀನ್ ಆಗ್ತಾಯಿದೆ, ಮೂಗು ಕಟ್ತಾ ಇದೆ. ಸೊ ಏನಾಗ್ತಾಯಿದೆ, ಜಸ್ಟ್ ಒಂದು ಮಾತ್ರೆ ತೊಗೋತೀವಿ, ಸಿಟ್ರಿಜಿನ್ ಆಗಿರ್ಬೋದು, ಯಾವುದೇ ಎನಿ ಅಲರ್ಜಿಕ್ ಮಾತ್ರೆ ತೊಗೋತೀವಿ, ರಿಲೀಫ್ ಆಗುತ್ತೆ. ಮತ್ತೆ ಒಂದು 4 ದಿವಸ ಆದಮೇಲೆ ಸೇಮ್ ಪ್ರಾಬ್ಲಮ್. ಕೆಲವೊಂದು ಸತಿ ನಮ್ಮ ಪೇಷಂಟ್ಸನ್ನು ಕೇಳಿದಾಗ ಎಷ್ಟು ವರ್ಷದಿಂದ ಮಾತ್ರೆ ತೊಗೋತೀರಿ ಅಂದರೆ 8-10 ವರ್ಷದಿಂದ, 15 ವರ್ಷದಿಂದ ಅಂತಿದ್ದಾರೆ. ಬಟ್ ನೀವೇನು ಮಾಡ್ತಾಯಿದ್ರಿ ಅಂದರೆ ನಿಮ್ಮ ಕಾಯಿಲೆನ ವಾಸಿ ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡ್ತಾಯಿಲ್ಲ. ಇನ್ಸ್ಟೆಡ್ ಆಫ್ that ನೀವೇನು ಮಾಡ್ತಾಯಿದ್ರಿ, ಜಸ್ಟ್ ರಿಲೀಫ್ ತೊಗೊಳೋದಕ್ಕೆ ಪ್ರಯತ್ನ ಪಡ್ತಾಯಿದ್ದೀರ. ಬಟ್ ಈ ಒಂದು ಕಲರ್ ಥೆರಪಿನಲ್ಲಿ ಮೂಲ ಕಾರಣಕ್ಕೆ ಹೋಗ್ಬಿಟ್ಟು ಅದನ್ನು ನೀವು ಸಾಲ್ವ್ ಮಾಡ್ಬೋದು. ಮತ್ತು ನಿಮಗೆ ಅಲರ್ಜಿ ಬರದೇ ಇರೋ ಥರ ಮತ್ತು ಕೋಲ್ಡ್ ಆಗದೇ ಇರೋ ಥರ ಟ್ರೀಟ್ ಮಾಡ್ಬೋದು. ಹೇಗೆ ಅಂತಂದರೆ ನೋಡಿ, ಎರಡೇ ಕಲರ್ಸ್, ಒಂದು ಯೆಲ್ಲೋ ಕಲರು, ಇನ್ನೊಂದು ಸ್ಕೈ ಬ್ಲೂ ಕಲರ್. ಸೊ ನೀವು ಎಡಗೈ ತೋರು ಬೆರಳು ಲಂಗ್ ರಿಫ್ಲೆಕ್ಸ್ಗೆ ಯೆಲ್ಲೋ ಕಲರ್ ಹಚ್ಚಿ. ಇದು ದೇಹದ ರಿಫ್ಲೆಕ್ಸ್, ಎದೆ ಭಾಗ, ಇದು ಎದೆ ಭಾಗ, ಇದು ಹೊಟ್ಟೆ ಭಾಗ, ಇದು ತಲೆ ಭಾಗ, ಇದು ಬೆನ್ನು ಮೂಳೆ. ಸೊ ಈ ರಿಫ್ಲೆಕ್ಸಾಲಜಿ ಅಂದರೆ ಏನಾಗಿ ಅಕ್ಯುಪ್ರೆಷರಲ್ಲಿ ನಾವು ರಿಫ್ಲೆಕ್ಸಾಲಜಿ ಬಿಂದುಗಳನ್ನು ತಗೋತೀವಿ. ಸೊ ಸ್ನೀಸಿಂಗ್ ಯಾಕೆ ಬರ್ತಾ ಇದೆ, ಕೋಲ್ಡ್ ಯಾಕೆ ಆಗ್ತಾ ಇದೆ, ಲಂಗ್ಸಲ್ಲಿ ಕೋಲ್ಡ್ ಇರುತ್ತೆ. ಸೊ ನೀವು ಆ ಒಂದು ಅಂಗಕ್ಕೆ ಹೋಗ್ಬಿಟ್ಟು ಕೋಲ್ಡನ್ನು ತೆಗೆದೇ ನೀವೇನೇ ಮಾತ್ರೆ ಕೊಟ್ಟು ನಾಸಲ್ಸನ್ನು ಡ್ರೈ ಮಾಡಿ ಸ್ಪ್ರೇ ಮಾಡಿ ಏನೇ ಮಾಡಿದ್ರೂ ರಿಲೀಫ್ ಆಗುತ್ತೆ. ಸೊ ನಿಮ್ಮ ಮೂಗಲ್ಲಿ ಏನೇ ತೊಂದರೆ ಆಗಿದೆ ಅಂದರೆ ಒಂದು ತಿಳ್ಕೊಳ್ಳಿ, ಪ್ರಾಬ್ಲಮ್ ಮೂಗಲ್ಲಿರಲ್ಲ, ಶ್ವಾಸಕೋಶದಲ್ಲಿರುತ್ತೆ. ಸೊ ಯಾವಾಗ ಶ್ವಾಸಕೋಶ ರಿಫ್ಲೆಕ್ಸ್ಗೆ ಇಲ್ಲಿ ಯೆಲ್ಲೋ ಕಲರ್ ಹಾಕಿ ಬಲಗಡೆ ತೋರು ಬೆರಳಿಗೆ ಮತ್ತು ಎಡಗಡೆ ತೋರು ಬೆರಳಿಗೆ ಅದೇ ಲಂಗ್ ರಿಫ್ಲೆಕ್ಸಿಗೆ ನೀವು ಸ್ಕೈ ಬ್ಲೂ ಕಲರ್ ಹಾಕಿ. ಈ ಯೆಲ್ಲೋ ಸ್ಕೈ ಬ್ಲೂನ ನೀವು ದಿನನಿತ್ಯ ಒಂದು 2-3 ಗಂಟೆ ಹಾಕ್ತಾ ಬನ್ನಿ, ಯಾವಾಗಾದರೂ ಫ್ರೀ ಇದ್ದ ಟೈಮಲ್ಲಿ, ನೀರು ಯಾವಾಗ ಮುಟ್ಟಲ್ಲ ಆವಾಗ. ಕೆಲವೇ ದಿನಗಳಲ್ಲಿ 2-3 ವಾರದೊಳಗಡೆ ನಿಮಗೆ ರನ್ನಿಂಗ್ ನೋಸ್ ಸ್ಟಾಪ್ ಆಗುತ್ತೆ, ಕೋಲ್ಡ್ ಸ್ಟಾಪ್ ಆಗುತ್ತೆ, ಸ್ನೀಸಿಂಗ್ ಇರಲ್ಲ, ಅಲರ್ಜಿಕ್ ಬ್ರಾಂಕೈಟಿಸ್ ಇದ್ರೂ ನೀವು ಅದರಿಂದ ಆಚೆ ಬರ್ತೀರ. ಸೊ ಹೀಗಾಗಿ ಈ ಬಸವ ಆಕ್ಯೂ ಅಕಾಡೆಮಿ ಕಲರ್ ಥೆರಪಿನಲ್ಲಿ ನಾವು ಮೂಲ ಉದ್ದೇಶಕ್ಕೆ ಹೋಗ್ತೀವಿ. ಅದು ಕೋಲ್ಡ್ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, diabetes, thyroid, whatever it is, ನೀವು ಸಿಮ್ಟಮ್ಸನ್ನು ಅನಲೈಸ್ ಮಾಡೋದನ್ನು ಕಲಿಬೋದು. ಈ ಸಿಮ್ಟಮ್ಸನ್ನು ಹೇಗೆ ಅನಲೈಸ್ ಮಾಡಬೇಕು ಅಂತಲೇ ಮೊದಲ 110 ಪೇಜಸ್ಸು ನಾವು ಥಿಯರಿಟಿಕಲ್ ಆಗಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ ಇದರಲ್ಲಿ. ಈ ಒಂದು ಇನ್ಫಾರ್ಮೇಷನಲ್ಲಿ ನೀವು ಪ್ರತಿಯೊಂದು ಕಲರ್ಸ್ ಬಗ್ಗೆ ಮೋರ್ ದೆನ್ 20 ಪೇಜಸ್, ಪ್ರತಿ ಕಲರ್ ಥೆರಪಿ ಬಗ್ಗೆನೂ ನಿಮಗೆ 20-25 ಪೇಜ್ಗಳ ವಿವರವಾದ ಒಂದು ವಿವರಣೆ ಇರುತ್ತೆ. ಸೊ ಈ ಒಂದು ಕಲರ್ ಥೆರಪಿನ ನೀವು ಬಳಸಿಬಿಟ್ಟು ನಿಮ್ಮ ನಿಜ ಜೀವನದಲ್ಲಿ ನಿಮ್ಮ ಮನೆಯಲ್ಲಿ ಮೆಡಿಸಿನ್ ಬಾಕ್ಸ್ ಬದಲಾಗಿ ಈ ಸ್ಕೆಚ್ ಪೆನ್ ಇದ್ದರೆ ಸಾಕು. Very simple and most effective, ಮತ್ತು ರೂಟ್ ಕಾಸಿಂದ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಬೋದು. ಸೊ ತಮ್ಮೆಲ್ರಿಗೂ ಬಸವ ಆಕ್ಯೂ ಅಕಾಡೆಮಿಗೆ ಸ್ವಾಗತ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನೀವು ಸಬ್ಸ್ಕ್ರೈಬ್ ಆಗಿ. ನಮ್ಮ ಅಕಾಡೆಮಿ ಕಡೆಯಿಂದ ಎಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ಪ್ರತಿನಿತ್ಯ 2-3 ವೀಡಿಯೋಸ್ ಬರ್ತಾನೆ ಇರುತ್ತೆ. ಸುಮಾರು ಜನ ಇವತ್ತು karnataka ದಲ್ಲಿ ನಮ್ಮ ವೀಡಿಯೋಸ್ ನೋಡೇ ವಾಸಿ ಆಗ್ತಿದ್ದಾರೆ, ತುಂಬ ಖುಷಿಯಾಗುತ್ತೆ. ಸೊ ತಮ್ಮೆಲ್ರಿಗೂ ಈ ಕಲರ್ ಥೆರಪಿಗೆ ಸ್ವಾಗತ. ಇದೇ ಜನವರಿ 9ನೇ ತಾರೀಕು ಈ ಕಲರ್ ಥೆರಪಿ ಕೋರ್ಸನ್ನು ಫ್ರೀಯಾಗಿ ಮಾಡ್ತಾಯಿದ್ದೀವಿ. ಸೊ ಯಾರೆಲ್ಲ ಇಂಟ್ರೆಸ್ಟ್ ಇರುತ್ತೋ ಅವರೆಲ್ಲ ಜಾಯ್ನ್ ಆಗ್ಬೋದು. ನೀವು ಮಾಡಬೇಕಾಗಿರೋದಿಷ್ಟೇ, ನಮ್ಮ ಈ ಒಂದು ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ಲಿಂಕ್ ಇರುತ್ತೆ, ಆ ಲಿಂಕನ್ನು ಕ್ಲಿಕ್ ಮಾಡಿ ಈ ಬುಕ್ಕನ್ನು ಪರ್ಚೇಸ್ ಮಾಡಿ. ಈ ಬುಕ್ ಪ್ರೈಸ್ ಬಂದ್ಬಿಟ್ಟು 1798. ಈ ಬುಕ್ಕನ್ನು ನೀವು ಪರ್ಚೇಸ್ ಮಾಡಿದರೆ ಜನವರಿ 9ನೇ ತಾರೀಕು colour therapy practical class, it's a completely practical oriented class, free ಇರುತ್ತೆ. ಸೊ ನಿಮಗೆ ಬುಕ್ ಮಾಡಿದ ತಕ್ಷಣ ಟೆಲಿಗ್ರಾಮ್ ಗ್ರೂಪಿಗೆ ನಮ್ಮ ಆ್ಯಡ್ ಮಾಡ್ತಾರೆ ನಮ್ಮ ಬಸವ ಅಕಾಡೆಮಿ ಸಿಬ್ಬಂದಿ ವರ್ಗದವರು. ಆ್ಯಡ್ ಮಾಡಿದ ತಕ್ಷಣವೇ ನಿಮಗೆ ಜನವರಿ 9ನೇ ತಾರೀಕು ಸಂಜೆ 7:30ಗೆ ಕ್ಲಾಸ್ ಇರುತ್ತೆ. ಸೊ ಸಂಜೆ 7:15ಕ್ಕೆ ನಿಮಗೆ ಲಿಂಕ್ ಸಿಗುತ್ತೆ, ಜೂಮ್ ಲಿಂಕು. ಜೂಮ್ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ, ನೀವು ಕ್ಲಾಸನ್ನು ಕೇಳ್ಬೋದು. ಮತ್ತು ರೆಕಾರ್ಡಿಂಗು ಒಂದು ತಿಂಗಳ ಕಾಲ ಅವೈಲೇಬಲ್ ಇರುತ್ತೆ. ಜನವರಿ 9ರಿಂದ ಫೆಬ್ರವರಿ 9ನೇ ತಾರೀಕಿನ ತನಕನೂ ಈ ರೆಕಾರ್ಡಿಂಗ್ಸ್ ನಾವು ನಿಮಗೆ ಕೊಡ್ತೀವಿ. ನಿಮ್ಗೆ ಯಾರಾದರೂ ಕ್ಲಾಸ್ ಮಿಸ್ ಆದ್ರೂ ನೀವು ಆ ರೆಕಾರ್ಡನ್ನು ಮತ್ತೊಮ್ಮೆ ನೋಡಿಬಿಟ್ಟು ನಿಮಗೆ ಬೇಕಾಗಿರೋ ಥರ ನೋಟ್ಸ್ ಮಾಡ್ಕೋಬೋದು. ಓಕೆ, ಸೊ ತಮ್ಮೆಲ್ರಿಗೂ ಈ ಉಚಿತ ಆರೋಗ್ಯ ಶಿಬಿರಕ್ಕೆ ತಮ್ಮೆಲ್ರಿಗೂ ಸ್ವಾಗತ. ಇವತ್ತು ಬಸವ ಆಕ್ಯೂ ಅಕಾಡೆಮಿ ಮನೆ ಮನೆಯಲ್ಲಿ ಹೀಲರ್ಸ್ನ ಸೃಷ್ಟಿ ಮಾಡೋ ಉದ್ದೇಶದಿಂದ ಕಳೆದ ವರ್ಷ 7,000ಕ್ಕಿಂತ ಅಧಿಕ ಹೀಲರ್ಸ್ನ ನಾವು ಸೃಷ್ಟಿ ಮಾಡಿದ್ದೀವಿ. ಇವತ್ತು ಅವರು ಊರು ಊರು ಕೇರಿ ಕೇರಿನಲ್ಲಿ ಜನನ ವಾಸಿ ಮಾಡ್ತಾ ಇದ್ದಾರೆ ಈ ಕಲರ್ ಥೆರಪಿಯಿಂದ. ಇದು completely scientific. So even being a engineer myself, B electronics, M Tech computer science and PhD computer science ಮಾಡಿದ್ದೀನಿ. ಈ ಕಲರ್ ಅನ್ನೋದು ಬರೀ ಬಣ್ಣ ಅಲ್ಲ, it's a vibrations. ಇದ್ರದ್ದು ಫ್ರೀಕ್ವೆನ್ಸಿ ನಿಮ್ಮ ಮೊಬೈಲ್ ಫ್ರೀಕ್ವೆನ್ಸಿಗಿಂತ ಜಾಸ್ತಿ ಇರುತ್ತೆ. ನೀವು ಯೂಸ್ ಮಾಡೋ 5G mobile network ಇದೆ ಅಲ್ವಾ, ಅದರ ಫ್ರೀಕ್ವೆನ್ಸಿ 10 to the power of 10, 10ರ ಘಾತ 10. ಬಟ್ ಇದ್ರ ಫ್ರೀಕ್ವೆನ್ಸಿ 10ರ ಘಾತ 14, 10 to the power of 14, ಅಷ್ಟು ಸತಿ ವೈಬ್ರೇಟ್ ಆಗುತ್ತೆ. ಸೊ ಬಟ್ ಮೊಬೈಲಲ್ಲಿ ಪವರ್ ಆ್ಯಡ್ ಮಾಡಿರೋದ್ರಿಂದ ಕಿವಿಗೆ ಇಟ್ಕೊಂಡ್ರೆ ನೋವು ಬರುತ್ತೆ, because of more power add ಮಾಡಿರ್ತೀವಿ. ಬಟ್ ಈ ಫ್ರೀಕ್ವೆನ್ಸಿನಲ್ಲಿ ನಾವು ಪವರ್ ಆ್ಯಡ್ ಮಾಡಿರಲ್ಲ, ಬಟ್ ಆ ವೈಬ್ರೇಷನ್ ವರ್ಕ್ ಆಗುತ್ತೆ. ಸೊ ಇದು ನಾವು ಹೊಸದಾಗಿ ಮಾಡಿರ್ತಕ್ಕಂಥಲ್ಲ, ನಮ್ಮ ಒಂದು ಸನಾತನ ಧರ್ಮದಲ್ಲಿದೆ. ಇವತ್ತು ನೀವು ಅರ್ಶಿನ ಹಚ್ಕೊಳೋದು, ಕುಂಕುಮ, ವಿಭೂತಿ, ಗಂಧ, ಅರ್ಶಿನ ಬಳೆಗಳು, ಪ್ರತಿಯೊಂದು ಕಪ್ಪು ಬಳೆ ಹಾಕ್ತೀವಿ, ಕೆಂಪು ಬಳೆ ಹಾಕ್ತೀವಿ, ಒಂದು ಹಸಿರು ಗಾಜಿನ ಬಳೆಗಳು ಹಾಕ್ತೀವಿ. ಆ ಎಲ್ಲ ಬಳೆಗಳು ಆಗಿರ್ಬೋದು, ಆ ಒಂದು ಪ್ರತಿಯೊಂದು ಕಲರಲ್ಲಿ ನಮ್ಮ ಪೂರ್ವಜರು ಅದಕ್ಕೊಂದು ಎನರ್ಜಿ ಕಂಡುಕೊಂಡಿದ್ರು. ಈ ಎನರ್ಜಿ, ಈ ಕಲರು ಈ ರೋಗನ ವಾಸಿ ಮಾಡುತ್ತೆ, ಈ ಮಾನಸಿಕ ಕಾಯಿಲೆನ ವಾಸಿ ಮಾಡುತ್ತೆ. ಇವನ್ನು ನೀವು ಮಾನಸಿಕ ಕಾಯಿಲೆ ಇದ್ರೂ ಇದರಿಂದ ಆಚೆ ಬರ್ಬೋದು. ಸೊ ನಿಮ್ಮಲ್ಲಿ ಯಾರಿಗಾದರೂ ಆ್ಯಂಗ್ಸೈಟಿ ಇತ್ತು, ಭಯ ಇತ್ತು ನೋಡಿ, ಜಸ್ಟು ಎಡ ಬಲಗೈ ತೋರು ಬೆರಳು ಮೂರನೇ ಜಾಯಿಂಟ್ಗೆ ಜಸ್ಟ್ ನಂಬರ್ 5 ಅಂತ ಯೆಲ್ಲೋ ಕಲರಲ್ಲಿ ಬರೀರಿ. ವಿತಿನ್ 1 ವೀಕಲ್ಲಿ ನಿಮಗೆ ಭಯ, ಆ್ಯಂಗ್ಸೈಟಿ, ಉದ್ವೇಗ, ಹಾರ್ಟ್ ಪಲ್ಪಿಟೇಷನ್ನು, ಗಾಬರಿ ಮಾಯ ಆಗಿಬಿಡುತ್ತೆ. ಹತ್ತಾರು ವರ್ಷಗಳ ಪ್ರಯತ್ನ ಮಾಡಿ ಆಗಿಲ್ಲ ಅಂದರೆ ಒಂದು just number with colour. So ಈ ಕಲರ್ಸನ್ನು ನಾವು ಕಲರ್ ಥೆರಪಿ ಮತ್ತು ಕಲರ್ ನ್ಯೂಮರಾಲಜಿ ರೂಪದಲ್ಲಿ ಪ್ರಾಕ್ಟೀಸ್ ಮಾಡ್ಬೋದು. ಇದನ್ನು ನೀವು ಕಲಿಬೋದು. karnataka ದ ಪ್ರತಿ ಕನ್ನಡಿಗನೂ ಈ ಕಲರ್ ಥೆರಪಿನ ಕಲಿಬೋದು. ತುಂಬ ಕಡಿಮೆ ಪ್ರೈಸಲ್ಲಿ ಕೋರ್ಸನ್ನು ಮಾಡ್ತಾಯಿದ್ದೀವಿ, ಪ್ಲಸ್ ಮನೆ ಮನೆ ತಲುಪಿಸ್ತಾ ಇದ್ದೀವಿ. ಇವತ್ತು ನಮ್ಮ ಸೋಷಿಯಲ್ ಮೀಡ್ಯಾದಲ್ಲಿ 3,000ಕ್ಕಿಂತ ಹೆಚ್ಚಿನ ವೀಡಿಯೋಗಳಿದೆ. ಜಸ್ಟ್ ಆ ವೀಡಿಯೋಸ್ ನೋಡಿ ವಾಸಿಯಾಗಿರೋರು ಎಷ್ಟೋ ಜನ ಇದ್ದಾರೆ. ಸೊ ನೀವು ಪ್ರತಿನಿತ್ಯ ಈ ಒಂದು ಕಲರ್ ಥೆರಪಿ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬೇಕು ಅಂತಂದರೆ ಕೆಳಗಡೆ ಇರ್ತಕ್ಕಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಪ್ಲಸ್ ಸಬ್ಸ್ಕ್ರೈಬ್ ಆಗಿ ನಿಮಗೆ ವೀಡಿಯೋಸ್ ಪ್ರತಿನಿತ್ಯ ನಿಮ್ಮ ಮೊಬೈಲಲ್ಲಿ ತಲುಪುತ್ತೆ. ಸೊ ತಮ್ಮೆಲ್ರಿಗೂ ಸ್ವಾಗತ ಈ ಕಲರ್ ಥೆರಪಿಗೆ. ಈ ಕಲರ್ ಥೆರಪಿ ಕಲ್ಯಾಣ ಮತ್ತು ನಮ್ಮ ಮನೇನ, ನಮ್ಮ ದೇಹನ ಔಷಧರಹಿತವಾಗಿ ವಾಸಿ ಮಾಡೋಣ. Thank you very much. ಸ್ಕೆಚ್ಚಲ್ಲಿ ನೀವು ನೋಡ್ಬೋದು, ಮೊದಲು ಕೆಲವೊಂದು ಪ್ರೋಟೋಕಾಲ್ಸ್ ಟೆಕ್ಸ್ಟ್ ರೂಪದಲ್ಲಿತ್ತು, ಅದೆಲ್ಲವುದನ್ನು ಥಿಯರಿ ಇತ್ತು, ಅದೆಲ್ಲದನ್ನು ಪ್ರಾಕ್ಟಿಕಲ್ ಆಗಿ ಡೈರೆಕ್ಟಾಗಿ Even uneducated people, ಓದಕ್ಕೆ ಬರೆಯೋಕೆ ಬರದೇ ಇರೋರು ಈ ಪ್ರೋಟೋಕಾಲ್ಸ್ನ ಡೈರೆಕ್ಟಾಗಿ ಯೂಸ್ ಮಾಡ್ಬೋದು.
ಹೌದು ಹೌದು, ಥಿಯರಿ ಲೆವೆಲ್ ಇತ್ತು. Super super super.
ಕೆಲವೇ ದಿನಗಳಲ್ಲಿ ಇದರ ಪ್ರತಿಫಲನೂ ಅವ್ರು ನೋಡ್ಬೋದು.
ಎಸ್, ನೋಡಿ ವೀಕ್ಷಕರೇ, ಡಾಕ್ಟರ್ ಬಸವರಾಜ್ ಅವರು ಹೇಳಿರೋ ಹಂಗೆ ಒಂದು ಕೈ ಚಿತ್ರ ಇಲ್ಲಿದೆ. ಸೊ ಯಾವ ಕಾಯಿಲೆಗೆ ಯಾವ ಬಣ್ಣವನ್ನ ಎಲ್ಲಿ ಹಚ್ಕೊಳ್ಬೇಕು ಅಂತ ಅಷ್ಟೇ ಇರುತ್ತೆ.
ಇದು wrightnews.